ವೆಯ್ನ್ ದಪ್ಪ ಆಗಿ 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 ಕೆಲವರಿಗೆ ರಪ್ಚರ್ ಆಗಿಬಿಟ್ಟು ಬ್ಲೀಡೇ ಆಗುತ್ತೆ. ಅದು ಬೆಡೆಲ್ಲ ಫುಲ್ಲು ಬ್ಲಡ್ ಆಗಿರ್ತದೆ. ಯಾವಾಗ ಆಗುತ್ತೆ, ಹೇಗಾಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. 20 ವರ್ಷಕ್ಕೆ ಮುಂಚೆ ನಾವು ಬಂದು ಆಪ್ರೇಷನ್ ಮಾಡ್ತಾಯಿದ್ವಿ. ವೆಯ್ನೆಲ್ಲ ಶ್ರಿಂಕ್ ಆಗಿ ಇದು ಗಟ್ಟಿಯಾಗಿ ಅದು ಮುಚ್ಕೊಳ್ಳುತ್ತದೆ ಅಷ್ಟೇ. ಅದು ಲೀಕ್ ಆಗೋದು ವೆಯ್ನೆಲ್ಲ ಸ್ಟಾಪ್ ಆಗುತ್ತೆ. ಗ್ಲೂ ಹಾಕಿ ಅದನ್ನು ಕ್ಲೋಸ್ ಮಾಡ್ತೀವಿ, ಲೀಕಿಂಗ್ ವೆಯ್ನ್. ಕೆಲವರಿಗೆ ಅದು ತುಂಬ ತುಂಬ ತೊಂದರೆ ಕೊಡ್ಬೋದು. ಅದು ಒಂದು ಸಲ ಅದು ಕಾಯಿಲೆ ವೆರಿಕೋಸ್ ವೈನ್ಸ್ ಬಂದ ಮೇಲೆ ಅದಕ್ಕೆ ಬಂದು ಟ್ರೀಟ್ಮೆಂಟ್ ಮಾಡಬೇಕು. ಥರ ಅದು ವೆಯ್ನ್ ಸರಿಯಾಗಿ ಕೆಲಸ ಮಾಡ್ತಾಯಿಲ್ಲ, ನಮ್ಮ ಔಷಧಿ ಕೊಡ್ತೀವಿ ಅದು ಸರಿಯಾಗುತ್ತೆ, ಆ ಥರ ಇಲ್ಲ. ವೆರಿಕೋಸ್ ವೈನ್ಸ್ ಅನ್ನೋದು ಒಂದು ಸ್ಟ್ರಕ್ಚರಲ್ ಪ್ರಾಬ್ಲಮ್. ಅದು ಡೀಪ್ ವೈನಲ್ಲಿ ಬ್ಲಾಕ್ ಇದ್ದರೆ ವೆರಿಕೋಸ್ ವೈನ್ ಬಂದೇ ಬರ್ತದೆ. ತೊಡೆ ಮಸಲ್ಸು, ಕಾಫ್ ಮಸಲ್ಸು ಎಲ್ಲ ಒಂದು ಎಕ್ಸಸೈಸ್ ಮಾಡಬೇಕು. ಊಟ ಕಾರಣದಿಂದ ಯಾರಿಗೋ ಬಂದು ವೆರಿಕೋಸ್ ವೈನ್ಸ್ ಬರೋದಿಲ್ಲ. ಟ್ರೀಟ್ಮೆಂಟ್ ಮಾಡೋದಕ್ಕೆ ಬಂದು ಅಲ್ಟ್ರಾಸೌಂಡ್ ಎಕ್ಸ್ಪೀರಿಯನ್ಸ್ ಅನ್ನೋದು ಬಹಳ ಇಂಪಾರ್ಟೆಂಟು. ಈಗ ಕ್ಲಾಟ್ ಕರಗಿಸ್ಬೇಕು, ಅದು ಯಾರು ಮಾಡ್ತಾರೆ? ಅದು ಸರ್ಜನೆ ಮಾಡಬೇಕದು. ಅದಕ್ಕೆ best person to treat is a vascular surgeon. ನಾನೆಲ್ಲ ಬಂದು ಎಲ್ಲ ಫುಲ್ ಆಸ್ಟ್ರೇಲಿಯಾದಲ್ಲಿ 3 ವರ್ಷ 4 ವರ್ಷ ಟ್ರೈನಿಂಗ್ ಆಗಿದ್ದೀನಿ. ಸ್ಕ್ಯಾನಿಂಗಲ್ಲೇ ಬರೀ ಸ್ಕ್ಯಾನಿಂಗ್, ಡೈಲಿ ಸ್ಕ್ಯಾನಿಂಗ್ ಮಾಡಬೇಕು. ನಮ್ಮದು ಟೂಲ್ ಸ್ಟೆಥೋಸ್ಕೋಪ್ ಇಲ್ಲ ಮೇಡಮ್, ನಮ್ಮದು ಟೂಲ್ ಬಂದು scanning machine, duplex scanning machine.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ Vijaya Karnataka. ನಾನು ರಕ್ಷಾ ಕೋಟ್ಯಾನ್. ವೆರಿಕೋಸ್ ವೇನ್ಸ್ ಅಂದ್ರೆ ಉಬ್ಬಿದ ರಕ್ತನಾಳಗಳು. ಕೆಲವರು ಇದನ್ನ ಆರಂಭಿಕ ಹಂತದಲ್ಲಿ ತುಂಬಾ ಕಡೆಗಣಿಸ್ತಾರೆ. ಏನೋ ಒಂದು ರೀತಿಯ ಉಬ್ಬಿದ ರಕ್ತನಾಳಗಳು ಇದೆ ಅನ್ನೋ ರೀತಿಯಲ್ಲಿ ಅದನ್ನ ನೆಗ್ಲೆಕ್ಟ್ ಮಾಡ್ತಾರೆ. ಆದ್ರೆ ಒಂದು ವೇಳೆ ಅದು ಸಿವಿಯರ್ ಆಯಿತು ಅಂತ ಹೇಳಿದ್ರೆ ಅದು ಯಾವ ರೀತಿಯಾಗಿ ಸಮಸ್ಯೆಯನ್ನು ಉಂಟು ಮಾಡಬಹುದು? ವೆರಿಕೋಸ್ ವೇನ್ಸ್ ಉಂಟಾಗೋದಕ್ಕೆ ಮುಖ್ಯ ಕಾರಣಗಳು ಏನು? ಮಹಿಳೆಯರಲ್ಲೇ ಇದು ಹೆಚ್ಚಾಗಿ ಯಾಕೆ ಕಂಡು ಬರುತ್ತೆ? ಇದನ್ನ ಪ್ರಿವೆಂಟ್ ಮಾಡೋದಕ್ಕೆ ಸಾಧ್ಯ ಆಗತ್ತಾ? ಈ ಎಲ್ಲ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ doctor Sundar Narasimhan, senior consultant, vascular surgery, Apollo Hospitals, Bannerghatta Road, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ನಮಸ್ಕಾರ ನಿಮ್ಮೆಲ್ಲರಿಗೂ ನಮಸ್ಕಾರ.
ಈಗ ಇನಿಷಿಯಲಿನೇ ಬಂದರು, ಒಂದು ಫಸ್ಟ್ ಸ್ಟೇಜು, ಸೆಕೆಂಡ್ ಸ್ಟೇಜ್ ಅಥವಾ ಥರ್ಡ್ ಸ್ಟೇಜ್ಗೆ ಬಂದರು ಅಂದರೆ ಆವಾಗ ಟ್ರೀಟ್ಮೆಂಟ್ ಆಪ್ಷನ್ಸ್ ಹೇಗಿರುತ್ತೆ, ಇದ್ರ ಬಗ್ಗೆ ತಿಳಿಸ್ಕೊಡೋದಾದ್ರೆ ಡಾಕ್ಟರ್.
ಇದು ಟ್ರೀಟ್ಮೆಂಟ್ ಅಂತ ಹೇಳಕ್ಕೆ ಹೋದರೆ ಇದು ಸ್ಪೈಡರ್ ವೈನ್ಸಾ ರೆಟಿಕ್ಯುಲರ್ ವೈನ್ಸಾ ಅಂತ ನೋಡ್ತೀವಿ.
ಹ್ಮ್ ಹ್ಮ್
ಇದು ಬಂದು ಚರ್ಮದ ಕೆಳಗಡೆ ಇರೋದು ವೆಯ್ನ್ಸು ತುಂಬ ಚಿಕ್ಕದು, ಅದಕ್ಕೆಲ್ಲ ಬಂದು ಸ್ಕ್ಲೀರೋಥೆರಪಿ ಮಾಡ್ತೀವಿ ಮತ್ತು ಲೇಸರ್ ಮಾಡ್ತೀವಿ. ಅದು ಬೇರೆ ಸ್ಪೆಷಲ್ ಲೇಸರ್ ಇದೆ, ಅದು ಮಾಡ್ತೀವಿ. ಅದು ಮಾಡಿದ್ರೆ ಅದು ಚಿಕ್ಕ ಚಿಕ್ಕ ವೈನ್ಸ್ ಎಲ್ಲ ಕ್ಲೋಸ್ ಆಗುತ್ತೆ. ಅದು ಬಂದು ಅದು ಕಾಸ್ಮೆಟಿಕ್ ರೀಸನ್ಸ್ಗೋಸ್ಕರ ಮಾಡೋದು.
ಹ್ಮ್ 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 ಓಕೆ.
ಆ್ಯಕ್ಚುಲಿ ಬಂದು ಅದರಿಂದ ಬಂದು ಏನು ಅನಾನುಕೂಲ ಇರೋದಿಲ್ಲ, ಅಪಾಯ ಏನು ಇರೋದಿಲ್ಲ.
ಹಾಂ ಹಾಂ ಹಾಂ
ಕೆಲವರೆಲ್ಲ ಫ್ರಾಕ್ ಹಾಕ್ಕೊಂಡು ಓಡಾಡ್ತಾರೆ ಈಗೆಲ್ಲ, ಅವರಿಗೆಲ್ಲ ಬಂದು ಅದು
ಹಾಂ ಓ, ನೋಡೋದಕ್ಕೆ ಆಡ್ ಅನ್ಸುತ್ತೆ. ಹಾಂ ಹಾಂ
ಆಡಾಗಿರ್ತದೆ. ಅವರಿಗೆ ಬಂದು ಬೇಕಾದರೆ ಈ ಥರ ಸ್ಕ್ಲೀರೋಥೆರಪಿ ಕೊಡ್ತೀವಿ.
ಹಾಂ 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 ಓ
ಮೇಜರ್ ವೆರಿಕೋಸ್ ವೆಯಿನ್ಸು ಅದು ರಕ್ತ ನಾಳದಲ್ಲಿ ಅದು ವ್ಯಾಲ್ವ್ ಡಿಫೆಕ್ಟ್ ಆಗಿ ಬಂದು ಲೀಕ್ ಆಗೋದು ಅಂತ ಅವ್ರಿಗೆ ಬಂದು ಅದಕ್ಕೆ ಸಾಮಾನ್ಯವಾಗಿ ಟ್ರೀಟ್ಮೆಂಟ್ ಕೊಡಬೇಕಾಗುತ್ತೆ. ಏನಂದರೆ ವೆರಿಕೋಸ್ ವೆಯಿನ್ಸ್ ಇದ್ದರೆ ಎರಡು ಚಾನ್ಸ್ ಇದೆ. ಒಂದು ವೆಯ್ನ್ ದಪ್ಪ ಆಗಿ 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 ಕೆಲವರಿಗೆ ರಪ್ಚರ್ ಆಗಿಬಿಟ್ಟು ಬ್ಲೀಡೇ ಆಗುತ್ತೆ ಅದು.
ಹ್ಞೂ
ಕೆಲವರು ಬಂದು ನೈಟಲ್ಲಿ ಒಂದು 800 ml ಎಲ್ಲ ರಕ್ತ ಬಂದು ಬ್ಲೀಡ್ ಆಗಿ ಕಳ್ಕೊಂಡು ಬರ್ತಾರೆ. ಅವ್ರಿಗೆ ಗೊತ್ತಾಗಲ್ಲ, ಎಲ್ಲ ಒಂದು ತಗಿಲಿರ್ತದೆ, ಅದು ಬ್ಲೀಡ್ ಆಗುತ್ತೆ. ಅವ್ರಿಗೆ ಯಾರು ಅವ್ರಿಗೆ ಗೊತ್ತಾಗೋದೇ ಇಲ್ಲ, ಅದು ಬೆಡ್ಡೆಲ್ಲ ಫುಲ್ಲು ಬ್ಲಡ್ ಆಗಿರ್ತದೆ. ಮತ್ತು ಬೆಳಗ್ಗೆ ಬರ್ತಾ ಆ ಥರನೂ ನೋಡಿದ್ದೀವಿ. ಅದು ಚರ್ಮ ಎಲ್ಲ ತಿನ್ನಾಗ್ಬಿಟ್ಟು ಅದು ರಪ್ಚರ್ ಆಗಿಬಿಡ್ತದೆ.
ಹ್ಞೂ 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 ಓಕೆ ಓಕೆ
ಅವರು ಬರ್ತಾರೆ. ಕೆಲವರು ಬಂದು ಕ್ಲಾಟ್ ಆಗಿ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಕ್ಲಾಟ್ ಆಗೋದು, ಬ್ಲೀಡಿಂಗ್ ಆಗೋದು ಯಾರಿಗೆ ಆಗುತ್ತೆ, ಯಾವಾಗ ಆಗುತ್ತೆ, ಹೇಗಾಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ.
ಹ್ಞೂ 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 ಹ್ಞೂ
ಸೊ ಯಾವೇ ಸ್ಟೇಜ್ ಇದ್ರೂ ವೆರಿಕೋಸ್ ವೈನ್ಸಲ್ಲಿ ಟ್ರೀಟ್ಮೆಂಟ್ ಮಾಡಬೇಕು.
ಹ್ಞೂ ಓ
ಈಗ ವೆರಿಕೋಸ್ ವೈನ್ಸಲ್ಲಿ ಟ್ರೀಟ್ಮೆಂಟ್ ಅಂದರೆ ಮುಂಚೆ ಬಂದು 20 ವರ್ಷಕ್ಕೆ ಮುಂಚೆ ನಾವು ಬಂದು ಇದು ಆಪ್ರೇಷನ್ ಮಾಡ್ತಾಯಿದ್ವಿ.
ಹಾಂ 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 ಮುಂಚೆ
ಕಟ್ಟೆಲ್ಲ ಮಾಡಿ ಈಗ ಗ್ರೋಯಿನ್ ಹತ್ರ ಒಂದು ಕಟ್ ಮಾಡೋದು, ಮತ್ತು ಮಲ್ಟಿಪಲ್ ಕಟ್ಸು ತೈಸಲ್ಲಿ ಲೆಗ್ಗೆಲ್ಲ ಮಾಡಿ ಮಾಡ್ತಾಯಿದ್ವಿ ಅಲ್ವ.
ಹ್ಞೂ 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 ಹ್ಞೂ
ಆವಾಗ ಅದೆಲ್ಲ ಈಗ ಅದು ಆ ಥರ ಆಪ್ರೇಷನ್, ಓಪನ್ ಆಪ್ರೇಷನ್ ಮಾಡಿದಾಗ ಏನಾಗುತ್ತೆ, ತಿರ್ಗಾ ವಾಪಸ್ ಬರೋದು ಚಾನ್ಸು 25% ಇದೆ.
ಹ್ಞೂ ಹ್ಞೂ ಹ್ಞೂ
15ರಿಂದ 25% ಇರ್ತದೆ ಅದು.
ಓಕೆ ಹಾಂ
ಹೌದು. ಸೊ ಅದರಿಂದ ಬಂದು ಏನಂದರೆ ಬಂದು ಈಗ 20 ವರ್ಷಕ್ಕೆ ಮುಂಚೆ ಲೇಸರ್ ಟೆಕ್ನಾಲಜಿ ಬಂದು ಶುರುವಾಯಿತು.
ಹ್ಞೂ ಹ್ಞೂ
ಆ ಲೇಸರ್ ಅಂದರೆ ಅದು ಆಪ್ಟಿಕಲ್ ಫೈಬರ್, ಅದು ಲೇಸರ್ ಚಿಕ್ಕದಾಗಿರ್ತದೆ ಅದು. ಆ ಫೈಬರನ್ನು ಒಂದು ಚಿಕ್ಕ ಹೋಲ್ ಮಾಡಿ ಚರ್ಮದಲ್ಲಿ ಆ ವೆಯ್ನ್ ಒಳಗಡೆ ಕಳಿಸ್ತೀವಿ.
ಹ್ಞೂ
ಅದು ವೆಯ್ನ್ ಒಳಗಡೆ ಪಾಸ್ ಮಾಡಿಬಿಟ್ಟು ಅದು ವ್ಯಾಲ್ವ್ ಜಂಕ್ಷನ್ ಲೀಕ್ ಆಗುತ್ತಲ್ಲ, ಅದರಿಂದ ಸ್ವಲ್ಪ ದೂರ ಇಟ್ಬಿಟ್ಟು ಅಲ್ಲಿಂದ ಬಂದು ಅದು ಲೇಸರ್ ಟ್ರೀಟ್ಮೆಂಟ್ ಹೇಳ್ತೀವಿ. ಅದು ಥರ್ಮಲ್ ಅಬ್ರೇಷನ್, ಅದು ಹೀಟು ಇದು ಆಗುತ್ತೆ ಒಳಗಡೆ.
ಹ್ಞೂ ಹ್ಞೂ ಹ್ಞೂ
ಲೇಸರ್ ಲೈಟ್ ಅನ್ನೋದು ಹೀಟ್ ತಾನೇ ಅದು. ಆ ಹೀಟ್ ಥರ್ಮಲ್ ಅಬ್ಲೇಷನ್ ಮಾಡಿದಾಗ ವೆಯ್ನೆಲ್ಲ ಶ್ರಿಂಕ್ ಆಗಿ ಇದು ಗಟ್ಟಿಯಾಗಿ ಅದು ಮುಚ್ಕೊಳ್ಳುತ್ತದೆ ಅಷ್ಟೇ.
ಹ್ಞೂ
ಅದು ಲೀಕ್ ಆಗೋದು ವೆಯ್ನೆಲ್ಲ ಸ್ಟಾಪ್ ಆಗುತ್ತೆ, ಅದು ಕೆಳಗಡೆ ಹೋಗೋದಿಲ್ಲ, ಜಾರಿ ಹೋಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ವೆರಿಕೋಸ್ ವೆಯ್ನ್ಸು ಕ್ಯೂರ್ ಆಗುತ್ತೆ. ಇನ್ನೊಂದು ಬಂದು ಸ್ಕ್ಲೀರೋಥೆರಪಿ ಅಂತ ಹೇಳ್ತೀವಿ.
ಹ್ಞೂ
ಆ ಸ್ಕ್ಲೀರೋಥೆರಪಿ ಅನ್ನೋದು ಅದು ಒಳಗಡೆ ಬಂದು ಅದು ಎಲ್ಲ ಚಿಕ್ಕ ಚಿಕ್ಕ ಮೈನರ್ ವೆರಿಕೋಸಿಟಿಗೆ ಮಾಡ್ತೀವಿ. ಮೇಜರ್ ವೆರಿಕೋಸಿಟೀಸ್ಗೆ ಅದು ನಾವು ಅಡ್ವೈಸ್ ಮಾಡೋದಿಲ್ಲ.
ಹ್ಞೂ
ಏನಂದರೆ ಅದು ಮೇಜರ್ ವೆರಿಕೋಸಿಟಿ ಅದೆಲ್ಲ ಸ್ಕ್ಲೀರೋಥೆರಪಿ ಕೊಟ್ಟರೆ ಎಲ್ಲ ಒಳಗಡೆ ಹೋಗಿ ಮೈನ್ ಇರ್ತದೆ, ಡೀಪ್ ವೈನ್, ಅದೆಲ್ಲ ಡ್ಯಾಮೇಜ್ ಆಗುತ್ತೆ.
ಹ್ಞೂ
ಸೊ ಅದೆಲ್ಲ ಕೊಡೋದಿಲ್ಲ, ಅದು ಸಾಮಾನ್ಯವಾಗಿ ಮಾಡೋದಿಲ್ಲ ಅದು.
ಹ್ಞೂ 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 ಹ್ಞೂ
So mainstay of treatment ಈಗ ಬಂದು ಒಂದು ಲೇಸರ್ ಥೆರಪಿ,
ಹ್ಞೂ
ಇನ್ನೊಂದು ರೇಡಿಯೋ ಫ್ರೀಕ್ವೆನ್ಸಿ ಅಬ್ಲೇಷನ್, ಇನ್ನೊಂದು ಬಂದು ಗ್ಲೂ ಅಬ್ಲೇಷನ್, ಅದೆಲ್ಲ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಇದೇ ಬಂದು ಸಾಮಾನ್ಯವಾಗಿ ಮಾಡೋದು ನಾವು.
ಹ್ಞೂ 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 ಹ್ಞೂ
ಸೊ ಇದು ಎಲ್ಲ ಸ್ಟೇಜಿಗೂ ಮಾಡ್ಬೋದು, ಸ್ಟೇಜ್ 1ರಿಂದ ಸ್ಟೇಜ್ 6ವರೆಗೂ ಮಾಡ್ಬೋದು ಇದೆಲ್ಲ ಬಂದು.
ಓಕೆ.
ಪ್ಲಸ್ ನಾವೇನು ಮಾಡ್ತೀವಿ, ಇದು ಚಿಕ್ಕ ಲೇಸರ್ ಫೈಬರ್ ಅನ್ನೋದು ಬಂದು ಬರೀ ಸ್ಟ್ರೈಟ್ ವೈನಲ್ಲಿ ಮಾತ್ರ ಹೋಗುತ್ತೆ. ಕೆಲವು ಸಲ ಬಂದು ಏನಾಗುತ್ತೆ, ಬ್ರ್ಯಾಂಚ್ ವೈನಲ್ಲೆಲ್ಲ ಬಂದು ಲೇಸರ್ ಫೈನ್ ಹೋಗೋದಿಲ್ಲ.
ಹ್ಮ್ ಹ್ಮ್
ಲೇಸರ್ ಫೈಬರ್ ಅದರಿಂದ ಬಂದು ನಾವೇನು ಮಾಡ್ತೀವಿ, ಅದಕ್ಕೆಲ್ಲ ಬಂದು ಅಡ್ಜುವಂಟ್ ಸ್ಕ್ಲೀರೋಥೆರಪಿ ಎಂದು ಕೊಡ್ತೀವಿ.
ಹ್ಮ್
ಅದು ಕೊಟ್ಟರೆ ಅದೆಲ್ಲ ಫೋಮೆಲ್ಲ ಕೊಟ್ಟು ಅದು ಎಲ್ಲ ವೆಯಿನ್ಸ್ ಎಲ್ಲ ಬಂದು ಮುಚ್ಕೊಳ್ಳುತ್ತದೆ, ಟ್ರೀಟ್ಮೆಂಟ್ ಆಗಿಬಿಡ್ತದೆ.
ಹ್ಮ್
ಸೊ ಇದು ಎರಡು ಸೇರಿ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಬಂದು ರೇಡಿಯೋ ಫ್ರೀಕ್ವೆನ್ಸಿ, ಅದು ಸೇಮ್ ಪ್ರಿನ್ಸಿಪಲ್ ಲೈಕ್ ಲೇಸರ್. ಇನ್ನೊಂದಿರೋದು ಗ್ಲೂ ಥೆರಪಿ. ಅದು ಏನಂದರೆ ಒಳಗಡೆ ಬಂದು ಅದು ಸೇಮ್ ಕೆಥಿಟರ್ ಮೂಲಕ ವೆಯಿನ್ಸ್ ಒಳಗಡೆ ಹೋಗಿ ಆ ಜಂಕ್ಷನ್ ಇರ್ತದೆ, ಡೀಪ್ ವೈನ್, ಸೂಪರ್ಫಿಷಿಯಲ್, ಇದೇ ಮೈನ್ ವೈನ್, ಇದು ಜಂಕ್ಷನ್ ಇರ್ತದೆ.
ಹ್ಮ್ ಹ್ಮ್
ನಾವು ಇದು ಈ ಜಂಕ್ಷನ್ ಅದು ಈ ದೂರ ಅದು ಇಟ್ಟು ಅದು ಟಿಪ್ಪನ್ನು ಇಟ್ಟು ಅದರಿಂದ ಬಂದು ಗ್ಲೂ ಹಾಕಿ ಅದನ್ನು ಕ್ಲೋಸ್ ಮಾಡ್ತೀವಿ, ಲೀಕಿಂಗ್ ವೈನ್. ಅದನ್ನು ಗ್ಲೂ ಥೆರಪಿ ಅಂತ ಹೇಳ್ತೀವಿ. ಅದು ಕೆಲವರಿಗೆ ಅದು ಬರೀ ಸ್ಟ್ರೈಟ್ ವೈನಲ್ಲಿ ಮಾತ್ರ ಆ ಥರ ಇದ್ದರೆ ಮಾಡ್ತೀವಿ, ಅದು ಎಫೆಕ್ಟಿವ್ ಅದು.
ಹ್ಮ್ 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 ಹ್ಮ್
ಬಟ್ ತುಂಬ ಹೆಚ್ಚಾಗಿ ಅದು ಇದಿದ್ರೆ ಅದು ಮಾಡೋಕ್ಕೆ ಹೋಗೋದಿಲ್ಲ. ಗ್ಲೂ ಥೆರಪಿಯಲ್ಲಿ ಕೆಲವರಿಗೆ ಬಂದು ಅಲರ್ಜಿಕ್ ರಿಯಾಕ್ಷನ್ಸ್ ಎಲ್ಲ ಆಗುತ್ತೆ ಅದು. ಸೊ ಅಂಥವರಿಗೆಲ್ಲ ಅದು ನೋಡಿಕೊಂಡು ತುಂಬ ಹುಷಾರಾಗಿ ಮಾಡಬೇಕು.
ಓಕೆ ಓಕೆ
ಎಲ್ಲರಿಗೂ ಬಂದು ಗ್ಲೂ ಥೆರಪಿ ಮಾಡಿಸ್ಕೊಂಡು ಹಂಗೆ ಮಾಡಿಸ್ಕೊಂಡು ಹೋಗ್ಬೋದು, ಅದಕ್ಕೆ ಅಡ್ಮಿಷನ್ನೇ ಬೇಕಾಗಿಲ್ಲ. ಬಟ್ ಅದು ಗ್ಲೂ ಥೆರಪಿಯಲ್ಲಿ ಬಂದು ಅಲರ್ಜಿಕ್ ರಿಯಾಕ್ಷನ್ಸ್ ಆಗೋದು ಚಾನ್ಸ್ ಇದೆ. ಕೆಲವರಿಗೆ ಅದು ತುಂಬ ತುಂಬ ತೊಂದರೆ ಕೊಡ್ಬೋದು ಅದು ಮಾಡಿಸ್ಕೊಂಡ್ಮೇಲೆ ಅದು.
ಹ್ಮ್ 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 ಓಕೆ ಓಕೆ
ಸೊ ಅದನ್ನು ಎಲ್ಲ ಡಾಕ್ಟ್ರು ನೋಡಿ ಅದನ್ನು ಸರಿಯಾಗಿ ವಿಚಾರ ಮಾಡಿ ಅವ್ರ ಹತ್ರ ಬಂದು ಎಕ್ಸ್ಪ್ಲೈನ್ ಮಾಡಿ ಈ ಥರ ಎಲ್ಲ ಇದೆ ಎಂದು ಹೇಳಿಬಿಟ್ಟು ಮತ್ತೆ ಮಾಡೋದೇ ಬೆಸ್ಟು.
ಹ್ಮ್ ಓಕೆ ಓಕೆ ಡಾಕ್ಟರ್, ಈಗ ತುಂಬ ಜನರ ಕಾಮನ್ ಆಗಿರುವಂಥ ಪ್ರಶ್ನೆ, ವೆರಿಕೋಸ್ ವೆಯಿನ್ಸನ್ನು ರಿವರ್ಸ್ ಮಾಡೋದಕ್ಕೆ ಆಗುತ್ತಾ, ಅಂದರೆ ಕಂಪ್ಲೀಟ್ ಆಗಿ ಕ್ಯೂರ್ ಮಾಡೋದಕ್ಕೆ ಆಗುತ್ತಾ ಅಂತ. ಸೊ ಇದಕ್ಕೆ ಏನು ಹೇಳ್ತೀರಾ?
ವೆರಿಕೋಸ್ ವೈನ್ ಒಂದು ಸಲ ಅದು ಕಾಯಿಲೆ ವೆರಿಕೋಸ್ ವೈನ್ಸ್ ಬಂದ ಮೇಲೆ ಅದಕ್ಕೆ ಬಂದು ಟ್ರೀಟ್ಮೆಂಟ್ ಮಾಡಬೇಕು.
ಹ್ಮ್
ಅದು ವೆರಿಕೋಸ್ ವೈನ್ಸ್ ಅನ್ನೋದು ಒಂದು ಸ್ಟ್ರಕ್ಚರಲ್ ಪ್ರಾಬ್ಲಮ್. ಅದು ಬಂದು ಈ ಥರ ಅದು ವೆಯಿನ್ಸ್ ಸರಿಯಾಗಿ ಕೆಲಸ ಮಾಡ್ತಾಯಿಲ್ಲ, ನಮ್ಮ ಔಷಧಿ ಕೊಡ್ತೀವಿ ಅದು ಸರಿಯಾಗುತ್ತೆ, ಆ ಥರ ಇಲ್ಲ. ಈಗ ಹಾರ್ಟಿಗೆ ಬಂದರೆ ಫೇಲ್ಯರ್ ಆದರೆ ಹಾರ್ಟ್ ಫೇಲ್ಯರ್ಗೆ ಮೆಡಿಸಿನ್ಸ್ ಕೊಡ್ತೀವಿ, ಆ ಥರ ಬಂದು ಇಲ್ಲ.
ಹಾಂ ಹಾಂ
ಇದರಲ್ಲಿ ಬಂದು ವೆರಿಕೋಸ್ ವೈನ್ಸಲ್ಲಿ ಬಂದು ಸ್ಟ್ರಕ್ಚರಲ್ ಆಗಿ ಅದು ಬಂದು ಇದು ಆಗಿದೆ, ಅದು ಡ್ಯಾಮೇಜ್ ಆಗಿದೆ, ಅಂದರೆ ದಪ್ಪ ಆಗಿದೆ.
ಹಾಂ
ಅದು ದಪ್ಪ ಆದರೆ ಒಳಗಡೆ ಇರೋದು ವ್ಯಾಲ್ವ್ಸ್ ಎಲ್ಲ ಕೆಲಸ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಬಂದು ಅದು ಮೆಡಿಸನಲ್ಲಿ ಬಂದು ಕ್ಯೂರ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಬಂದು ಏನಾದ್ರು ಯಾವ ಕಾರಣ ನೋಡಿಕೊಂಡು ಒಳಗಡೆ ಡೀಪ್ ವೈನಲ್ಲಿ ಬ್ಲಾಕ್ ಆಗಿದೆಯಾ, ಇಲ್ಲ ವೀನಸ್ ಮಾಲ್ಫಾರ್ಮೇಷನ್ ಅಂದು ಅದರಿಂದ ಬಂದು ಅದು ಆಗ್ತಾ ಇದೆಯಾ, ಇಲ್ಲ ಬಂದು ಇಲ್ಲಾಂದರೆ ಅದು ವ್ಯಾಲ್ವ್ಸಿಂದ ಇದಾಗಿ ಬಂದಿದೆಯಾ ನೋಡಿಕೊಂಡು ಅದಕ್ಕೆ ಬಂದು ಯಾವ ಟ್ರೀಟ್ಮೆಂಟ್ ಮಾಡಬೇಕು.
ಹ್ಮ್
ಈಗ ಡೀಪ್ ವೈನ್ ಒಳಗಡೆ ಬ್ಲಾಕ್ ಆಗಿದರೆ ಅದಕ್ಕೆ ಆ್ಯಂಜಿಯೋಪ್ಲಾಸ್ಟಿ, ಡೀಪ್ ವೈನಿಗೆ ಸ್ಟಂಟಿಂಗ್ ಎಲ್ಲ ಮಾಡ್ತೀವಿ.
ಹ್ಞೂ ಹ್ಞೂ
IVC filter ಅದು ಏನಾದ್ರು ಬ್ಲಾಕ್ ಆದರೆ ಅದು IVC ಫಿಲ್ಟರ್ನ ತೆಗಿಬೇಕು, ಇಲ್ಲದಿದ್ದರೆ ಅದು IVC ಫಿಲ್ಟರ್ನ ಜಾಮ್ ಮಾಡಿ ವಾಲಲ್ಲಿ ಅದಕ್ಕೆ ಸ್ಟಂಟ್ ಹಾಕಿ ಅದು ದಾರಿ ಮಾಡಿಕೊಡ್ಬೇಕು. ಬ್ಲಾಕ್ ಡೀಪ್ ವೈನಲ್ಲಿ ಬ್ಲಾಕ್ ಇದ್ದರೆ ವೆರಿಕೋಸ್ ವೈನ್ ಬಂದೇ ಬರ್ತದೆ.
ಹ್ಞೂ ಹ್ಞೂ
ಸೊ ಅದನ್ನು ನಾವು ಟ್ರೀಟ್ಮೆಂಟ್ ಮಾಡಬೇಕಾಗುತ್ತೆ.
ಓಕೆ ಓಕೆ. ವೆರಿಕೋಸ್ ವೇನ್ಸ್ ಇದ್ದವರು ಈ ಕೆಲವೊಂದಿಷ್ಟು ಮಿಸ್ಟೇಕ್ಸನ್ನು ಮಾಡಬಾರ್ದು, ಮನೆಯಲ್ಲಿ ಇಷ್ಟು ಕೇರ್ಫುಲ್ ಆಗಿರಬೇಕು ಅಂತ ಹೇಳಿದ್ರೆ ಏನಾದರೂ ಸಜೆಷನನ್ನು ಕೊಡ್ಬೋದು ಡಾಕ್ಟರ್ ನಿಮ್ಮ ಕಡೆಯಿಂದ?
ಒಂದೇ ಒಂದು ವೆರಿಕೋಸ್ ವೈನ್ಸು ಯಾರಿಗೂ ಬರಬಾರ್ದು ಅಂದರೆ
ಹ್ಞೂ
ತೊಡೆ ಮಸಲ್ಸು, ಕಾಫ್ ಮಸಲ್ಸು ಎಲ್ಲ ಒಂದು ಎಕ್ಸಸೈಸ್ ಮಾಡಬೇಕು.
ಹ್ಞೂ ಅದು ಮುಖ್ಯ.
ಅದು that is ದಪ್ಪ ಇರೋವರು ಅದು ತೆಳ್ಳಗಾಗಬೇಕು, ಅವರು ವೆಯ್ಟ್ ರಿಡಕ್ಷನ್ ಮಾಡಬೇಕು,
ಹ್ಞೂ ಹ್ಞೂ ಹ್ಞೂ
ಯಾವಾಗಲೂ ಆ್ಯಕ್ಟಿವ್ ಇರಬೇಕು. ತೊಡೆ ಮಸಲ್ಸ್, ಕಾಫ್ ಮಸಲ್ ಎಕ್ಸಸೈಸಸ್ ಎಲ್ಲ ಇದೆ. ಅದು ಎಲ್ಲ ಗೂಗಲಲ್ಲಿ ಮಾಡಿದ್ರೆ ಗೊತ್ತಾಗುತ್ತೆ ಎಲ್ಲರಿಗೂ.
ಹ್ಞೂ
ಅದು ಮಾಡಬೇಕು, ಅದು ಎಲ್ಲರೂ ಮಾಡಬೇಕು, ಡೈಲಿ ಎಕ್ಸಸೈಸ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಕೆಲವರಿಗೆ ಬಂದು ಇದೆಲ್ಲ ಮಾಡಿದ್ರೂ ಬರ್ತಿದೆ, ಬಟ್ ಅವ್ರಿಗೆ ಬಂದು ಜೆನೆಟಿಕ್ಸ್ ಇದಿರುತ್ತೆ. ಬಟ್ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಅಂತ ಹೇಳಿದ್ರೆ ಇದು ಎರಡೇ. ಕೆಲವರಿಗೆ ಬಂದು ಏನಂದರೆ ಈ ಹೆಂಗಸರೆಲ್ಲ ಬಂದು ಟ್ಯಾಬ್ಲೆಟ್ಸ್ ಇದೆಲ್ಲ ತೊಗೊಳ್ತಾರೆ, ಅದೆಲ್ಲ ಅದು ಹಾರ್ಮೋನಲ್ ಟ್ಯಾಬ್ಲೆಟ್ಸು ಅದೆಲ್ಲ ತೊಗೊಂಡ್ರೆ ಅದೆಲ್ಲ ಬಂದು ಅದು ಬಂದು ನೆಸೆಸಿಟಿ ಇಲ್ಲದಿದ್ದರೆ ಅದೆಲ್ಲ ನಿಲ್ಲಿಸೋದು ಬೆಟ್ರು ಅಷ್ಟೇ.
ಓಕೆ ಓಕೆ
ಇದನ್ನು ಬಿಟ್ಟು ಊಟದಿಂದ ಏನು ಊಟ ಕಾರಣದಿಂದ ಯಾರಿಗೋ ಬಂದು ವೆರಿಕೋಸ್ ವೈನ್ಸ್ ಬರೋದಿಲ್ಲ.
ಓಕೆ ಓಕೆ. ಅಂದರೆ ತುಂಬ ಜನ ಏನು ಮಾಡ್ತಾರೆ ಅಂದರೆ ಹೆಲ್ತ್ ಇಶ್ಯೂಸ್ ಏನೇ ಬಂದರೂ ಅದನ್ನು ಫಸ್ಟು ಫುಡ್ಡಿಗೆ ಕನೆಕ್ಟ್ ಮಾಡ್ತಾರೆ. ನಾವು ಇದು ತಿಂದರೆ ಅದಾಗುತ್ತೆ, ಅದು ತಿಂದರೆ ಅದಾಗುತ್ತೆ ಅಂತ. ಸೊ varicose veins.
ಊಟದಕ್ಕೂ Varicose ವೈನ್ಸ್ಗೂ ಡೆಫಿನೆಟ್ ಆಗಿ ಏನು ಕನೆಕ್ಷನ್ ಇಲ್ಲ madam.
Okay okay. So ಇದೊಂದು ಕ್ಲಾರಿಟಿ ಸಿಕ್ತು ಜನರಿಗೆ ಅಂತ.
ಹೌದೌದು, ಡೆಫಿನೆಟ್ ಡೆಫಿನೆಟ್ ಡೆಫಿನೆಟ್.
ಓಕೆ ಓಕೆ. ಇದನ್ನು ಹ್ಞೂ ಹ್ಞೂ
ಊಟದಿಂದ ಇಲ್ಲ, ದಪ್ಪ ಒಬಿಸಿಟಿ ಇದ್ದರೆ ಬರ್ತದೆ.
ಹಾಂ ಹಾಂ
ಮತ್ತು ಇಲ್ಲಾಂದರೆ ಎಕ್ಸಸೈಸ್ ಮಾಡದೆ ಅದು ಅವರಿಗೆ ಬಂದು ಕೆಲವು ಸಲ ಕೂತ್ಕೊಂಡು ಕೂತ್ಕೊಂಡು ಎಲ್ಲ ಮಾಡಿ DVT ಆಗಿ ಅವ್ರಿಗೆಲ್ಲ ಬಂದು ವೆರಿಕೋಸ್ ವೈನ್ಸ್ ಬರ್ಬೋದು. But otherwise no, it is not.
ಹಾಂ ಹಾಂ okay. ಈಗ ಒಬೇಸಿಟಿಗೂ ಫುಡ್ಡಿಗೂ ಕನೆಕ್ಷನ್ ಇದೆ.
ಹೌದು, ಡೆಫಿನೆಟ್ ಡೆಫಿನೆಟ್ ಡೆಫಿನೆಟ್.
ಸೊ ಫುಡ್ ನಾವು ಸೇವನೆ ಮಾಡೋದ್ರಿಂದ ಒಬೆಸಿಟಿ ಬರ್ಬೋದು, ಒಬೆಸಿಟಿಯಿಂದ ವೆರಿಕೋಸ್ ವೆಯಿನ್ಸ್ ಬರ್ಬೋದು.
ಹೌದು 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 ಹೌದು
ಓಕೆ, ಇಂಡೈರೆಕ್ಟ್ ಕನೆಕ್ಷನ್ಸ್ ಇರ್ಬೋದು, ಆದರೆ ಡೈರೆಕ್ಟ್ ಕನೆಕ್ಷನ್ಸ್ ಇಲ್ಲ ಅಂತ.
ಹೌದು ಹೌದು. ಇಲ್ಲ ಇಲ್ಲ, ಊಟದಿಂದ ಡೆಫಿನೆಟ್ ಇಲ್ಲ.
Okay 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 okay
ಎಲ್ಲ ಊಟನೂ ಸೇರ್ಬೋದು, ಎಲ್ಲ ಊಟ ಮಾಡದಿದ್ರೆ ಹೆಂಗೆ ಜೀವನ?
okay okay. ಹೌದು ಹೌದು, ಫೈನ್ ಸರ್. ಡಾಕ್ಟರ್, ಈಗ ವೆರಿಕೋಸ್ ವೆಯಿನ್ಸ್ ಬಂತು ಅಂದಾಗ ಜನರಿಗೆ ಕಾಮನ್ ಆಗಿ ಒಂದು ಡೌಟ್ ಇರುತ್ತೆ, ನಾವು ಯಾವ ಡಾಕ್ಟರ್ ಹತ್ರ ಹೋಗಬೇಕು ಅಂತ. ಸೊ ಎಲ್ಲ ಡಾಕ್ಟರು ಎಲ್ಲವನ್ನು ಟ್ರೀಟ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಈ ವೆರಿಕೋಸ್ ವೆಯಿನ್ಸನ್ನು ಯಾರು ಟ್ರೀಟ್ ಮಾಡ್ತಾರೆ, ಅವ್ರಿಗೆ ಯಾವ ರೀತಿ ಟ್ರೈನಿಂಗ್ ಇರುತ್ತೆ, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಅದು ಇದು ವೆರಿಕೋಸ್ ವೈನ್ಸ್ ಬಂದ ಮೇಲೆ
ಹ್ಞೂ
ಅದಕ್ಕೆ best person to treat is a vascular surgeon.
ಕಾರಣ ಏನಂದರೆ, ವೆರಿಕೋಸ್ ವೈನ್ ಬಂದರೆ ಕೆಲವರಿಗೆ ಬಂದು ಕ್ಲಾಟ್ ಆಗಿರ್ತದೆ, ಕೆಲವರಿಗೆ ಬಂದು ಗಾಯ ಬಂದಿರ್ತದೆ,
ಹ್ಮ್ ಹ್ಮ್ ಹ್ಮ್
ಕೆಲವರಿಗೆ ಬಂದು ಡೀಪ್ ವೈನ್ ಒಳಗಡೆ ಬಂದು ಬ್ಲಾಕ್ ಇರ್ತದೆ.
ಓಕೆ.
ಅದೆಲ್ಲ ಬಂದು ಕರೆಕ್ಟಾಗಿ ಬಂದು ಅಸೆಸ್ಮೆಂಟ್ ಮಾಡಬೇಕಾದ್ರೆ ಅದಕ್ಕೆ ಟ್ರೈನಿಂಗ್ ಬೇಕು.
ಹ್ಮ್ ಹ್ಮ್
ಈಗ MBBS ಮಾಡಿರೋ ಡಾಕ್ಟರ್ ಟ್ರೀಟ್ಮೆಂಟ್ ಮಾಡ್ತಾರೆ, ಅದೆಲ್ಲ ಮಾಡೋಕ್ಕಾಗೋದಿಲ್ಲ. ಕೆಲವರು ಬಂದು ಸರ್ಜನ್ಸು, ಜನರಲ್ ಸರ್ಜನ್ಸು ಇಲ್ಲಿ ಅದು ಅದೆಲ್ಲ ಹೇಳ್ತಾರೆ, ಅದು ಅವ್ರಿಗೆಲ್ಲ ಮಾಡೋಕ್ಕಾಗಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಇದೇನಾಗುತ್ತೆ ಬಂದು ಕೆಲವರೆಲ್ಲ ಬಂದು ಸುಮ್ಮನೆ ಶಾರ್ಟ್ ಕೋರ್ಸ್ ಟ್ರೈನಿಂಗ್ ಮಾಡ್ಕೊಂಡು ಬರ್ತಾರೆ. 3 ದಿವಸ 5 ದಿವಸ ಅದು ಲೇಸರ್ ಟ್ರೈನಿಂಗ್ ಅಂದ್ಬಿಟ್ಟು ಏನನ್ನ ಎಲ್ಲ ಅದು ಕಂಪನಿಯವ್ರುಗಳೆಲ್ಲ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರೆಲ್ಲ ಬಂದು ಟ್ರೀಟ್ಮೆಂಟ್ ಕೊಡ್ತಾರೆ. ಬಟ್ ಅವ್ರು ಆ್ಯಕ್ಚುಲಿ ಬಂದು ಏನಂದರೆ ಅವ್ರಿಗೆ ಟ್ರೈನಿಂಗ್ ಸರಿ ಇರೋದಿಲ್ಲ.
ಹ್ಮ್
ಇದು ಟ್ರೀಟ್ಮೆಂಟ್ ಮಾಡೋದಕ್ಕೆ ಬಂದು ಅಲ್ಟ್ರಾಸೌಂಡ್ ಎಕ್ಸ್ಪೀರಿಯನ್ಸ್ ಅನ್ನೋದು ಬಹಳ ಇಂಪಾರ್ಟೆಂಟ್.
ಓಕೆ.
ಡ್ಯೂಪ್ಲೆಕ್ಸ್ ಡಾಪ್ಲರ್ ಸ್ಕ್ಯಾನ್ ಮಾಡೋಕ್ಕೆ ಗುರ್ತಿರಬೇಕು.
ಹ್ಮ್ ಹ್ಮ್ ಹ್ಮ್
ಇದು ಬೇಸಿಕ್ ಟೂಲ್ ಅದು.
ಓಕೆ, ಸೊ ಡಯಾಗ್ನೋಸಿಸ್ ಅಲ್ಲೇ ಕೇರ್ಫುಲ್ ಇರಬೇಕಷ್ಟು.
ವೆಯ್ನು ಡಯಾಗ್ನಿಸಿಸ್ ಮಾಡೋದು ಈಸಿ, ಬಟ್ ಅದು ಯಾವ ಸ್ಟೇಜು ಏನಾಗಿದೆ ಅದೆಲ್ಲ ಕಂಡುಹಿಡಿಯೋದಕ್ಕೆ ಡ್ಯೂಪ್ಲೆಕ್ಸ್ ಸ್ಕ್ಯಾನ್ ಸ್ಕಿಲ್ಸ್ ಇರಬೇಕು.
ಹ್ಮ್ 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 ಎಲ್ರಿಗೂ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ.
ಅದು ಬಂದು ಈಗ ನಾರ್ಮಲಾಗಿರುವುದು ಇವು ಜನರಲ್ ಸರ್ಜನ್ಸು ಮತ್ತು ಇವರೆಲ್ಲ ಬೇರೆಯವರೆಲ್ಲ ಮಾಡ್ತಾರೆ ಟ್ರೀಟ್ಮೆಂಟು, ಅವ್ರಿಗೆಲ್ಲ ಬಂದು ಇದು ಇರೋದಿಲ್ಲ, ಸ್ಕ್ಯಾನಿಂಗ್ ಸ್ಕಿಲ್ಸ್ ಇರೋದಿಲ್ಲ.
ಹ್ಮ್ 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 ಓಕೆ ಓಕೆ.
ಈ ಸ್ಕ್ಯಾನಿಂಗ್ ಸ್ಕಿಲ್ಲು ಇದ್ದರೆ ನಿಮಗೆ ಎಲ್ಲ ಗೊತ್ತಾಗುತ್ತೆ, ಫುಲ್ಲು ಡೀಟೇಲ್ಸ್ ಗೊತ್ತಾಗುತ್ತೆ, ಎಲ್ಲಿ ಯಾವ ಯಾವ ವ್ಯಾಲ್ವು ಲೀಕ್ ಆಗುತ್ತದೆ, ಸಫನೋ ಫೆಮರಲ್ ಜಂಕ್ಷನ್ ವ್ಯಾಲ್ವ ಇಲ್ಲ ಸಫನೋ ಪಾಪ್ಲಿಟಿಯಲ್ ಜಂಕ್ಷನ್ ವ್ಯಾಲ್ವ, ಇಲ್ಲದಿದ್ದರೆ ಬಂದು ಪರ್ಫರೇಟರ್ ಇನ್ಕಾಂಪಿಟೆಂಟ್, ಎಲ್ಲ ನೋಡಿಕೊಂಡು ಕರೆಕ್ಟಾಗಿ ಅಸೆಸ್ ಮಾಡಿಕೊಂಡು ಅದು ಬಂದು ಅದು ಟ್ರೀಟ್ಮೆಂಟ್ ಮಾಡಿದ್ರೆ ಅದು ಬೆಸ್ಟ್.
ಹ್ಮ್ ಹ್ಮ್
ಇದಕ್ಕೆಲ್ಲ ಬಂದು ವ್ಯಾಸ್ಕ್ಯುಲರ್ ಕೆಲವರಿಗೆ ಬಂದು ದೊಡ್ಡ ಗಾಯ ಇರ್ತದೆ, ಅದು ಗಾಯ ಯಾರು ಟ್ರೀಟ್ಮೆಂಟ್ ಮಾಡ್ತಾರೆ?
ಓಕೆ.
ಗಾಯ ಬಂದು ಸರ್ಜನೇ ಟ್ರೀಟ್ಮೆಂಟ್ ಮಾಡಬೇಕು, ಬೇರೆ ಯಾರು ಬೇರೆ ಹೌದು, ಬಟ್ ಹೌದೆಲ್ಲ ಬಂದು ಸರ್ಜನೇ ಟ್ರೀಟ್ಮೆಂಟ್ ಮಾಡಬೇಕು.
ಹ್ಮ್ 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 ಅಂದರೆ ವೆರಿಕೋಸ್ ವೇನ್ಸಿಂದ ಅಷ್ಟು ದೊಡ್ಡ ಗಾಯ ಆಗಿರುತ್ತೆ. ಹಾಂ.
ಈಗ ಕ್ಲಾಟ್ ಕರಗಿಸ್ಬೇಕು, ಅದು ಯಾರು ಮಾಡ್ತಾರೆ?
ಹ್ಮ್ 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 ಹ್ಮ್
ಅದು ಸರ್ಜನೇ ಮಾಡಬೇಕು. ಅದು vascular surgeon is capable of doing
ಹೌದು. ಓಕೆ.
comprehensive treatment ಅಂತ ಹೇಳಿದರೆ ಈಗ ಒಂದು ಪೇಷಂಟ್ ಬಂದರೆ ಅವರಿಗೆ ಬಂದು ಕಂಪ್ಲೀಟಾಗಿ ಟ್ರೀಟ್ಮೆಂಟ್ ಮಾಡಬೇಕು. ಇಲ್ಲ ನಾನು ಬಂದು ವೆರಿಕೋಸ್ ವೈನ್ಸ್ ಮಾತ್ರ ಟ್ರೀಟ್ ಮಾಡ್ತೀನಿ, ಗಾಯ ಬಂದು ಬೇರೆಯವ್ರ ಹತ್ರ ಹೋಗಿ ಟ್ರೀಟ್ಮೆಂಟ್ ಮಾಡಿಸ್ಕೊಳ್ಳಿ, ಅದೆಲ್ಲ ಸರಿಯಾಗೋದಿಲ್ಲ.
ಹ್ಮ್ ಹ್ಮ್ ಓಕೆ ಓಕೆ.
ಎಲ್ಲ ಪಾರ್ಟನ್ನು ಟ್ರೀಟ್ ಮಾಡಬೇಕು ಕಂಪ್ಲೀಟಾಗಿ. ಸೊ ಕೆಲವರಿಗೆ ಬಂದು ಕ್ಲಾಟ್ ಎಲ್ಲ ಬಂದು ಇದು ಪಲ್ಮನರಿ ಆರ್ಟ್ರಿಗೆ ಹೋಗಿರ್ತದೆ ಎಂಬೋಲಿಸಮ್, ಅವರು ಬಂದು ಕೆಲವ್ರಿಗೆಲ್ಲ ವೆರಿಕೋಸ್ ವೈನ್ಸ್ ಎಲ್ಲ ಅವು ಅದ.
ಹ್ಮ್
So you cannot treat only varicose vein, ಮಿಕ್ಕದೆಲ್ಲ ನಾನು ಬಿಟ್ಬಿಡ್ತೀನಿ, ಬೇರೆ ಯಾರೋ ಟ್ರೀಟ್ಮೆಂಟ್ ಮಾಡಲಿ, ಅದೆಲ್ಲ ಸರಿಯಾಗೋದಿಲ್ಲ.
ಹ್ಮ್ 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 ಹ್ಮ್
ಇದಕ್ಕೆ ಬಂದು ಸ್ಕ್ಯಾನಿಂಗ್ ಎಕ್ಸ್ಪೀರಿಯೆನ್ಸ್ ಇರಬೇಕು. ಕೆಲವರಿಗೆ ನಾನೆಲ್ಲ ಬಂದು ಎಲ್ಲ ಫುಲ್ ಆಸ್ಟ್ರೇಲಿಯಾದಲ್ಲಿ 3 ವರ್ಷ 4 ವರ್ಷ ಟ್ರೈನಿಂಗ್ ಆಗಿದ್ದೀನಿ.
ಓಕೆ, ನಿಮಗೆ
ಸ್ಕ್ಯಾನಿಂಗಲ್ಲೇ ಬರೀ ಸ್ಕ್ಯಾನಿಂಗ್, ಡೈಲಿ ಸ್ಕ್ಯಾನಿಂಗ್ ಮಾಡಬೇಕು.
ಓಕೆ ಓಕೆ, ಅಂದರೆ ಬರೀ ಸ್ಕ್ಯಾನಿಂಗ್ ಮಾಡೋದ್ರದ್ದೇ ಟ್ರೈನಿಂಗು.
ಹಾಂ, ಸ್ಕ್ಯಾನಿಂಗ್ ಮಾಡಿ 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 ಅದಕ್ಕೆ ಬಂದು ಸಪ್ರೇಟ್ ಟ್ರೈನಿಂಗ್ ಇದೆ ಮೇಡಮ್. ಅದು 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 ಮಾಡಬೇಕು ಪ್ರಾಪರಾಗಿ. ಅದು ಡ್ಯೂಪ್ಲೆಕ್ಸ್ ಸ್ಕ್ಯಾನಿಂಗ್ ಸ್ಕಿಲ್ ಮಾಡಿದ್ರೆ ಅದು ಅವರೆಲ್ಲ ಮಾಡಿದ್ರೆ, ಇದು ಲೇಸರ್ ಟ್ರೀಟ್ಮೆಂಟ್ ಮಾಡಿದ್ರೆ ಔಟ್ಕಮ್ ಚೆನ್ನಾಗಿರೋದಿಲ್ಲ, ಮತ್ತೆ ವಾಪಸ್ ಬರ್ತದೆ.
ಹ್ಞೂ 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 ಹೌದು. ಹ್ಞೂ ಹೌದು, ಅಂದರೆ ಒಂದು ವ್ಯಕ್ತಿಯ ಜೀವದ ಪ್ರಶ್ನೆ ಅಲ್ವಾ?
ಹಾಂ ಹೌದು, ಅದು ಬಂದು ಸರಿಯಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕಲ್ವಾ.
ಹೌದು. ಹ್ಞೂ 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 ಹೌದು ಹೌದು. ಓಕೆ.
ನಾನೀಗ ಬಂದು ನಮ್ಮ ಆಸ್ಪತ್ರೆಯಲ್ಲಿ ಈಗ ಬಂದು ನೋಡಿದ್ರೆ ಸ್ಕ್ಯಾನಿಂಗ್ ಮೆಷಿನು OPDಯಲ್ಲೇ ಇದೆ.
ಹ್ಞೂ
ನಾನು ಎಲ್ಲಿ ಬಂದು ಪೇಷಂಟ್ ಕೂತ್ಕೊಂಡು ಪೇಷಂಟ್ ನೋಡ್ತೀನೋ ಅಲ್ಲೇ ಬಂದು ಮೆಷಿನ್ ಇದೆ.
ಓಕೆ
ಆ ಮೆಷಿನ್ ಇಲ್ಲದೆ ಬಂದು ಯಾವ ಪೇಷಂಟು ನಾನು ತಪಾಸಣೆ ಮಾಡೋದೇ ಇಲ್ಲ.
ಓಕೆ, ಅಲ್ಲ ನೀವೇ ಸ್ಕ್ಯಾನ್ ಮಾಡ್ತೀರಾ?
ಹೌದು, ನಮ್ಮ ಮೆಷಿನಲ್ಲಿ ನಮ್ಮದು ಟೂಲ್ ಸ್ಟೆಥೋಸ್ಕೋಪ್ ಇಲ್ಲ ಮೇಡಮ್, ನಮ್ಮದು ಟೂಲ್ ಬಂದು scanning machine, duplex scanning machine.
ಓಕೆ ಓಕೆ
So ನಾವು ಬಂದು ಅದೆಲ್ಲ ಸುಮ್ಮನೆ ಕೈಯೆಲ್ಲ ಮುಟ್ಟಿ ನೋಡೋದು ಅದೆಲ್ಲ ಇಲ್ಲ ನಮ್ಮದು, ಅದೆಲ್ಲ ಹೋಯಿತು ಆ ಕಾಲೆಲ್ಲ.
okay. ಹ್ಞೂ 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 ಓಕೆ ಓಕೆ.
ಈಗ ಬಂದು ಬೇಸಿಕ್ ಅದು ಏನಂದರೆ ಡ್ಯೂಪ್ಲೆಕ್ಸ್ ಮೆಷಿನ್.
ಹ್ಞೂ
ಅದು ಇಲ್ಲದೆ ಬಂದು ಸರಿಯಾಗಿ ಬಂದು ಯಾವ ಪೇಷಂಟು ಅದು ರಕ್ತನಾಳದಲ್ಲಿ ವೆಯ್ನ್ ಆಗಿರಲಿ, ಆರ್ಟ್ರಿ ಆಗಿರಲಿ,
ಹ್ಞೂ ಹ್ಞೂ ಓಕೆ. ಸೊ ಎಲ್ಲ ಡಾಕ್ಟರ್ಸು ವೆರಿಕೋಸ್ ವೇನ್ಸಿಗೆ ಟ್ರೀಟ್ ಮಾಡೋದಕ್ಕೆ ಆಗೋದಿಲ್ಲ, ಅದಕ್ಕೆ ಅಂತ ಸ್ಪೆಷಲ್.
ನಾನು ತಿಳಿದ ಮಟ್ಟಿಗೆ ಇದಲ್ಲೆಲ್ಲ ಎಲ್ಲೆಲ್ಲ ಇದು ಆನ್ಲೈನ್ ಪ್ಲ್ಯಾಟ್ಫಾರ್ಮೆಲ್ಲ ಇದೆ, ಬಂದು ಎಲ್ಲೆಲ್ಲ ಅಡ್ವರ್ಟೈಸ್ ಮಾಡ್ತಾರೆ, ಇದು ಅದು ಅದು ಚೀಪ್ ಟ್ರೀಟ್ಮೆಂಟ್ ಮಾಡ್ತೀವಿ, ಅದು ಮಾಡ್ತೀವಿ, ಎಲ್ಲ ಮಾಡ್ತಾರೆ, ಎಲ್ಲರೂ ಮಾಡ್ಬೋದು ಎಲ್ಲದಕ್ಕೂ.
ಹ್ಞೂ
ಇದು ಕೆಲವರಿಗೆ ಬಂದು ದುಡ್ಡು ಉಳಿಸ್ಕೋಬೇಕಾ, ಇಲ್ಲ ಕಾಲು ಫಂಕ್ಷನಾಲಿಟಿಯನ್ನು ಸರಿಯಾಗಿ ಉಳಿಸ್ಕೋಬೇಕಾ, ಯಾವ ಯಾವ ಥರ ಅವ್ರು ನೋಡ್ತಾರೆ ಅಂತ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ಮಾತ್ರ ಅರ್ಥ ಆಗುತ್ತೆ ಎಲ್ಲರಿಗೂ ಬಂದು ಕಾಸ್ಟ್ ಎಫೆಕ್ಟಿವ್ನೆಸ್ ಅಂತ ಹೇಳ್ತೀವಿ.
ಚೀಪ್ ಆ್ಯಂಡ್ ಬೆಸ್ಟ್ ಟ್ರೀಟ್ಮೆಂಟನ್ನೇ ಕೆಲವರು ಹೆಚ್ಚಿನವರು ಇದು ಮಾಡ್ತಾರೆ.
ಹೌದು ಹೌದು, ಅದು ಕರೆಕ್ಟು. ಅದು ಅದು ಮಾಡೋಕ್ಕೂ ಬಂದು ಎಲ್ಲ ವ್ಯಾಸ್ಕ್ಯುಲರ್ ಸರ್ಜನ್ಸ್ ಇದ್ದಾರೆ, ಎಲ್ಲರೂ ಕೊಡ್ತಾರೆ, ಟ್ರೀಟ್ಮೆಂಟ್ ಕೊಡ್ತಾರೆ. ಸೊ ಅದಕ್ಕೆ ಬಂದು ವ್ಯಾಸ್ಕ್ಯುಲರ್ ಸರ್ಜನ್ ಹತ್ರ ಹೋಗಿ ಅವ್ರು ಮಾತಾಡಿದ್ರೆ ನಮಗೆ ಇಲ್ಲ ಸರ್ ಈ ಥರ ಕಷ್ಟ ಇದೆ, ಇದೆಲ್ಲ ಬಂದು ಮಾಡಿಕೊಡಿ ಅಂದರೆ ಮಾಡಿಕೊಡ್ತೀವಿ.
ಹ್ಞೂ
ಅದನ್ನು ಬಿಟ್ಬಿಟ್ಟು ಎಲ್ಲ ಟ್ರೈನಿಂಗ್ ಇಲ್ಲದೆ ಅವ್ರ ಹತ್ರ ಹೋಗ್ಬಿಟ್ಟು ಮಾಡಿಸ್ಕೊಳ್ಳೋದು, ಚಿಕ್ಕ ಚಿಕ್ಕದು ಹಾಸ್ಪಿಟ್ಲಲ್ಲಿ ಮಾಡಿಸ್ಕೊಳ್ಳೋದು, ಅದು ಕೆಲವು ಸಲ ಅದು ಕಾಂಪ್ಲಿಕೇಶನ್ ಆಗಿಬಿಟ್ರೆ ಆಮೇಲೆ ಅಲ್ಲಿ ಆಮೇಲೆ ದೊಡ್ಡ ಹಾಸ್ಪಿಟ್ಲ್ಗೆ ಬಂದು ಇದು ಹೋಗೋದು, ಅದೆಲ್ಲ ಬೇಡ.
ಹ್ಞೂ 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 ಹೌದು ಹೌದು, ಒಂದು ಹೋಗಿ ಇನ್ನೊಂದಾಗುತ್ತೆ. ಸೊ ಟ್ರೀಟ್ಮೆಂಟ್ ಎಷ್ಟು ಎಫೆಕ್ಟಿವ್ ಇರುತ್ತೆ ಅನ್ನೋದನ್ನು ನೋಡಬೇಕಾಗತ್ತೆ ನಾವು.
ಹೌದು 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 ಹೌದು
ಹ್ಞೂ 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 ಡಾಕ್ಟರ್, ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಈಗ ನೀವು ಹೇಳಿದ್ರಿ ಸ್ಕ್ಯಾನಿಂಗನ್ನು ಪ್ರಾಪರಾಗಿ ಮಾಡಬೇಕು ಅಂತ.
ಹೌದು.
ಸಿಟಿಯಲ್ಲಿ ಮೇ ಬಿ ಅದು ಪಾಸಿಬಲ್ ಇರ್ಬೋದೇನೋ, ಬಟ್ ಹಳ್ಳೀಲಿ ಹೆಂಗೆ ಅಂದರೆ ಊರಲ್ಲಿ ಒಂದು ಸ್ಕ್ಯಾನಿಂಗ್ ಸೆಂಟರ್ ಇರುತ್ತೆ, ಅಂದರೆ ಎಲ್ಲದಕ್ಕೂ ಅಲ್ಲಿಗೆ ಹೋಗಬೇಕಾಗುತ್ತೆ.
ಹ್ಞೂ
ಸೊ ಹಳ್ಳಿ ಜನರಿಗೆ ಹೇಗೆ ಅಂತ?
ಅವರು ಅದು ಸ್ಕ್ಯಾನಿಂಗ್ ಸೆಂಟರ್ ಅನ್ನೋದು ಒಪ್ಕೊಳ್ತೀನಿ ಮೇಡಮ್.
ಹ್ಞೂ ಹ್ಞೂ
ಸ್ಕ್ಯಾನಿಂಗ್ ಸೆಂಟ್ರಲ್ಲಿ ಬಂದು ಕೆಲವರು ಸ್ಕ್ಯಾನಿಂಗ್ ಮಾಡಿಬಿಟ್ಟು ಈ ಥರ ಕಾಯಿಲಿದೆ ನಿಮಗೆ, ವೆರಿಕೋಸ್ ವೈನ್ಸ್ ಇದೆ ಅಂತ ಹೇಳ್ತಾರೆ.
ಹ್ಞೂ
ಸೊ ಅದನ್ನು ಇಟ್ಕೊಂಡು ಬೇರೆ ಸರ್ಜನ್ ಹತ್ರ ಹೋಗಿ, ಅವ್ರು ಯೂಶ್ವಲಿ ಸ್ಕ್ಯಾನಿಂಗ್ ಮಾಡೋರು ಡಾಕ್ಟ್ರೆಲ್ಲ ಬಂದು ಸರ್ಜನ್ ಹತ್ರ ಬಂದು ಈ ಥರ ಇದೆ ಅಂದ್ಬಿಟ್ಟು ಇಷ್ಟುವರೆಗೂ ನಾವು ಯಾರನ್ನು ಫೋನ್ ಮಾಡಿ ಹೇಳೋದಿಲ್ಲ.
ಹ್ಮ್ ಹ್ಮ್
ಸ್ಕ್ಯಾನಿಂಗ್ ಮಾಡೋ ಡಾಕ್ಟ್ರು ಬೇರೆ ಇರ್ತಾರೆ, ಅಲ್ಲಿ ಪ್ರೊಸೀಜರ್ ಮಾಡೋ ಸರ್ಜನ್ ಬೇರೆ ಇರ್ತಾರೆ. ಸ್ಕ್ಯಾನಿಂಗ್ ಮಾಡೋ ಡಾಕ್ಟ್ರು ಇಲ್ಲೆಲ್ಲ ಇದೆ, ಎಲ್ಲ ಪಿಕ್ಚರ್ ಡೆಪಿಕ್ಷನ್ನು ಯಾವುದು ಎಲ್ಲ ಒಳಗಡೆ ಡಿಫೈನಲ್ಲಿ ಬ್ಲಾಕ್ ಇದೆಯಾ ಅದೆಲ್ಲ ಬಂದು ಮೆಸೇಜ್ ಫೋನ್ ಮಾಡಿ ತಿಳಿಸ್ಬೇಕಾಗುತ್ತೆ. ಇಲ್ಲದಿದ್ದರೆ ಅವ್ರಿಗೆ ಸರ್ಜನ್ಗೆ ಏನು ಗೊತ್ತಾಗಲ್ಲ. ಕೆಲವರೆಲ್ಲ ಬಂದು ಏನಾಗುತ್ತೆ, ಆಸ್ಟ್ರೇಲಿಯಾದಲ್ಲಿ ಕೆಲವು ಸೋನಾಲಜಿಸ್ಟ್ ಅಂತ ಹೇಳ್ತೀವಿ, ಅವ್ರು ಬಂದು ಸ್ಕ್ಯಾನಿಂಗ್ ಮಾಡೋದ್ರಲ್ಲಿ ಸ್ಪೆಷಲಿಸ್ಟ್, ಅವರೆಲ್ಲ ಬಂದು ಇಲ್ಲೆಲ್ಲ ವೆರಿಕೋಸ್ ವೆಯಿನ್ಸ್ ಇದೆ, ಇಲ್ಲೆಲ್ಲ ಬಂದು ಲೀಕಿಂಗ್ ಸ್ಪಾಟ್ಸ್ ಇದೆ, ಅದೆಲ್ಲ ಪರ್ಫೆಕ್ಟಾಗಿ ಹೇಗೆ ಡಯಾಗ್ರಾಮ್ ಮಾಡಿ ಕೊಡ್ತಾರೆ. ಅದನ್ನು ಇಟ್ಕೊಂಡು ನಾವು ನಮಗೆ ಅರ್ಥ ಆಗುತ್ತೆ ಅದು ಆ ಥರ ಮಾಡಿಕೊಟ್ರೆ.
ಹ್ಮ್ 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 ಹೌದು, ಫೆಸಿಲಿಟೀಸ್ಗಳು.
ಬಟ್ ಇಲ್ಲಿ ಎಲ್ಲಿ ಇದೆ, ನಮ್ಮ ದೇಶದಲ್ಲಿ ಆ ಥರ ಇಲ್ಲ.
ಹ್ಮ್ ಹ್ಮ್
ಅದು ಆ ಥರ ಯಾರು ಬಂದು ಸ್ಕ್ಯಾನಿಂಗ್ ಮಾಡೋರು ಡಾಕ್ಟ್ರು ಬಂದು ಕ್ಲಿನಿಷಿಯನ್ಗೆ ಹೇಳೋದಿಲ್ಲ.
ಹೌದು ಹೌದು.
ಸೊ ಬ್ಲೈಂಡಾಗಿ ಹೋಗಿ ಮಾಡಿದ್ರೆ ಅದು ಬೇರೆ ಔಟ್ಕಮ್.
ಹೌದು ಹೌದು.
ಈಗ ಅವರೇ ಡಾಕ್ಟ್ರೇ ಸ್ಕ್ಯಾನಿಂಗ್ ಮಾಡಿ ಡಾಕ್ಟ್ರೇ ಅರ್ಥ ಮಾಡಿಕೊಂಡು ಅವರೇ ಟ್ರೀಟ್ಮೆಂಟ್ ಕೊಟ್ಟರೆ ಅದು ಬೇರೆ ಔಟ್ಕಮ್ ಆಗುತ್ತೆ.
ಓಕೆ ಡಾಕ್ಟರ್, ಕೊನೆಯದಾಗಿ ಏನಾದರೂ ಮಿತ್ಸ್ ಇದ್ರ ಬಗ್ಗೆ ಏನಾದರೂ ಇದೆಯಾ ನಿಮಗೆ ಗೊತ್ತಿರೋ ಹಾಗೆ, ನಿಮ್ಮ ಎಕ್ಸ್ಪೀರಿಯನ್ಸಲ್ಲಿ ನೋಡಿರೋ ಹಾಗೆ? ಜನರು ಬಂದು ಕೇಳಬೇಕಾದ್ರೆ ನಿಮ್ಗೆ ಅನ್ಸುತ್ತಾ ಇದ್ರ ಬಗ್ಗೆ ಇವಾಗಲೂ ಮಿಸ್ಕನ್ಸೆಪ್ಷನ್ ಇದೆ ಜನರಲ್ಲಿ, ಅವ್ರು ಅರ್ಥ ಮಾಡ್ಕೊಂಡಿರುವಂಥ ರೀತಿ ಬೇರೆ ಇದೆ ಅಂತ ಅನ್ಸುತ್ತಾ ಹೇಗೆ ಅಂತ?
ಮಿತ್ತಂದು ಹೇಳಿದ್ರೆ ಬಂದು ಸಾಮಾನ್ಯವಾಗಿ ಎಲ್ಲರೂ ಬಂದು ಏನು ಮಾಡ್ತಾರೆ, ಇಲ್ಲ ನಾವು ವೆರಿಕೋಸ್ ವೈನ್ಸ್ ಬಂದ ಮೇಲೆ ಅವರು ಹೇಳ್ತಾರೆ, ಇಲ್ಲಲ್ಲ ನಾನು ತುಂಬ ನಿಂತ್ಕೊಂಡು ಟೀಚರ್ ಕೆಲಸ ಮಾಡಿದ್ದೀನಿ, ಪೊಲೀಸ್ ಕೆಲಸ ಮಾಡಿದ್ದೀನಿ, ಎಲ್ಲ ಇದು ಇದರಿಂದ ಬಂದಿದೆ, ಇದೆಲ್ಲ ಕೆಲಸ ಬಿಡಬೇಕು, ಬೇರೆ ಕೆಲಸ ನೋಡಬೇಕು ಅಂಥದ್ದು ಏನಿಲ್ಲ. ಅವು ಯಾವ ಕೆಲಸದಲ್ಲಿ ಇದ್ದಾರೋ, ಸ್ಟೇಬಲ್ ಆಗಿದ್ದಾರೋ ಆ ಕೆಲಸ ಎಲ್ಲ ಮಾಡಬೇಕು.
ಹ್ಮ್
ವೆರಿಕೋಸ್ ವೈನ್ಸ್ ಬಂದರೆ ಅದಕ್ಕೆ ಟ್ರೀಟ್ಮೆಂಟ್ ಮಾಡಿಸ್ಕೊಳ್ಳೇಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಬಿಟ್ಟುಬಿಟ್ಟು ಇಲ್ಲ ಇದು ಇದರಿಂದ ಆಗಿದೆ, ಈ ಕಾರಣ ಫುಡ್ಡಿಂದ ಆಗಿದೆ, ಇದು ಅದೆಲ್ಲ I think it is all a myth.
ಹ್ಮ್ ಹ್ಮ್ ಹ್ಮ್
ಅದನ್ನು ಬಿಟ್ಬಿಡಬೇಕು. ಅದು ವೆರಿಕೋಸ್ ವೈನ್ಸ್ ಬಂದ ಮೇಲೆ ಇಂಪಾರ್ಟೆಂಟ್ ಅಂದರೆ ಕ್ಲಾಟ್ ಆಗಿರಬಾರ್ದು. ಅದು ಕ್ಲಾಟ್ ಒಂದು ಆಗಿಬಿಟ್ಟಿದ್ರೆ ಅದು ಆ ಪರಿಸ್ಥಿತಿಯಲ್ಲಿ ಬಂದು ಟ್ರೀಟ್ಮೆಂಟ್ ಡಿಲೇ ಮಾಡೋದು ಸರಿಯಲ್ಲ, ಅದು ಅಪಾಯವಂಥದ್ದು.
ಹ್ಮ್ ಹ್ಮ್ ಹ್ಮ್
ಅದು ಯಾವಾಗಲೂ ಆಗ್ಬೋದು,
ಓಕೆ ಓಕೆ.
ಈ ಸಮಯದಲ್ಲಿ ಆಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ದಿಢೀರ್ ಅಂದ್ಬಿಟ್ಟು ಕೆಲವರು ಎಲ್ಲ ಫ್ಲೈಟಲ್ಲಿ ಟ್ರಾವೆಲ್ ಮಾಡ್ತಾ ಇರ್ತಾರೆ, ಟಾಕ್ ಅಂದ್ಬಿಟ್ಟು ಅದು ಕ್ಲಾಟ್ ಆಗಿಬಿಡ್ತದೆ, ಹೇಳೋಕ್ಕಾಗಲ್ಲ ಅದೆಲ್ಲ ಯಾವಾಗ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇದೆಲ್ಲ ಬಂದು very important.
ಹ್ಮ್ Okay okay doctor, ಕೊನೆಯದಾಗಿ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ ಆಡಿಯನ್ಸಿಗೆ?
ಆಡಿಯನ್ಸಿಗೆ ಏನು ಹೇಳೋದಂದರೆ, ನೀವು ವೆರಿಕೋಸ್ ವೈನ್ಸು ಬಂದು ಎಲ್ಲರಿಗೂ ಬರೋದಕ್ಕೆ ಚಾನ್ಸ್ ಇದೆ. ಯಾರಿಗೂ ಬಂದು nobody is free from the disease. ಈ ಪ್ರಪಂಚದಲ್ಲಿ ಎಲ್ಲರಿಗೂ ಬಂದು ಯಾವುದಾದ್ರೂ ಒಂದು ಕಾಯಿಲೆ ಬಂದೇ ಬರ್ತದೆ. ಆ ಕಾಯಿಲೆ ಬಂದ ಮೇಲೆ ಅದು ಸ್ಟೇಜ್ ಯಾವಾಗ ಅಂದಿರುತ್ತೆ, ಫಸ್ಟ್ ಸ್ಟೇಜು, ಸೆಕೆಂಡ್ ಸ್ಟೇಜ್ ಇರುತ್ತೆ, ಎಂಡ್ ಸ್ಟೇಜ್ ಅಂತ ಇರ್ತದೆ. ಕ್ಯಾನ್ಸರ್ ಆಗಲಿ, ಇದಾಗಲಿ, ವೆರಿಕೋಸ್ ವೈನ್ಸ್ ಆಗಲಿ, ಇಲ್ಲ DVT ಆಗಲಿ, ಯಾರಾದರೂ ಏನಾದರೂ ಇರಲಿ, ಆ ಕಾಯಿಲೆ ಬಂದ ಮೇಲೆ ಒಂದು ಪಾಯಿಂಟ್ ಇರ್ತದೆ. ಆ ಪಾಯಿಂಟಿಗೆ ಮೇಲೆ ಹೋದರೆ ಅದು ಕೆಲವರಿಗೆ ಸಿಮ್ಟಮ್ಸ್ ಇರ್ತದೆ, ನೋವು ಇರ್ತದೆ. ಅದೆಲ್ಲ ಬಂದು ಯಾರು ಬಂದು ನೆಗ್ಲೆಕ್ಟ್ ಮಾಡಬಾರ್ದು. ಎಸ್ಪೆಷಲಿ ವಯಸ್ಸಾದವರು, 50 ವಯಸ್ಸು ಆದಮೇಲೆ ಸಿಮ್ಟಮ್ಸ್ ಯಾವುದೇ ಇರಲಿ, ಅದನ್ನು ಒಂದು 3 ದಿವಸ, 2-3 ದಿವಸ ಅಲ್ಲ, ಮ್ಯಾಕ್ಸಿಮಮ್ ಒಂದು ವೀಕು ಇದು ಬಂದು ಬೇಕಾದರೆ ನೆಗ್ಲೆಕ್ಟ್ ಮಾಡ್ಬೋದು. ಅದಕ್ಕೆ ನಂತರ ಬಂದು ಯಾವ ಸಿಮ್ಟಮ್ಸನ್ನು ಬಂದು ನೆಗ್ಲೆಕ್ಟ್ ಮಾಡಲೇಬಾರ್ದು. ಎಲ್ಲ ಕಾಯಿಲೆಗೂ ಬಂದು ಈಗ ಎಲ್ಲ ಇದರಲ್ಲಿ ಬಂದು ಸ್ಪೆಷಲಿಸ್ಟ್ ಇದ್ದಾರೆ, ಎಲ್ಲದಕ್ಕೂ ಬಂದು ಪರಿಣಾಮಗಳಿದೆ, ಎಲ್ಲ ಟ್ರೀಟ್ಮೆಂಟ್ ಇದೆ. ಅದು ಒಳ್ಳೆ ಇದು ಎರ್ಲಿಯರ್ ಸ್ಟೇಜಲ್ಲೇ ಬಂದು ಟ್ರೀಟ್ಮೆಂಟು ತಗೊಂಡ್ರೆ ರಿಸಲ್ಟು ಚೆನ್ನಾಗಿರ್ತದೆ. ಕಾಂಪ್ಲಿಕೇಶನ್ ಆದಮೇಲೆ ಬಂದು ಟ್ರೀಟ್ಮೆಂಟ್ ತಗೊಳ್ಳೋದು ಬೇರೆ, ಅದರಲ್ಲಿ ನಾವು ಮಾಡ್ತೀವಿ. ಕಾಂಪ್ಲಿಕೇಶನ್ ಆದಮೇಲೂ ನಾವೆಲ್ಲ ಪ್ರಾಣ ಉಳ್ಸೋಕ್ಕೆ ನೋಡ್ತೀವಿ, ಇದೆಲ್ಲ ಮಾಡ್ತೀವಿ, ಕಾಲು ಉಳ್ಸೋಕ್ಕೆ ನೋಡ್ತೀವಿ, ಇದೆಲ್ಲ ಮಾಡ್ತೀವಿ. ಬಟ್ಟು ನನಗೆ ತಿಳಿದ ಮಟ್ಟಿಗೆ ಈ ಸಿಮ್ಟಮ್ಸನ್ನು ಏನಾದರೂ ಒಂದು ಇದು ಬಂದರೆ ಅದನ್ನು ನೆಗ್ಲೆಕ್ಟ್ ಮಾಡಬಾರ್ದು. ಯಾರು ಬಂದು ಅಲ್ಲ ಇದು ಏನಿಲ್ಲ, ಇದು ಇಲ್ಲಿ ಬಿಟ್ಬಿಡೋಣ, ಆಮೇಲೆ ನೋಡ್ಕೊಳ್ಳೋಣ, ಪೋಸ್ಟ್ಪೋನ್ ಮಾಡೋಣ, ಅದೆಲ್ಲ ಮಾಡಬಾರ್ದು. ಅದು that I would not recommend.
Okay, thank you so much doctor. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ವೆರಿಕೋಸ್ ವೆಯಿನ್ಸ್ ಅಂದರೆ ಉಬ್ಬಿದ ರಕ್ತನಾಳಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಆಡಿಯನ್ಸ್ಗೆ ತಿಳಿಸ್ಕೊಟ್ಟಿದ್ದೀರಾ. ಯಾವ ಕಾರಣಕ್ಕೋಸ್ಕರ ಬರುತ್ತೆ, ಸಿಂಪ್ಟಮ್ಸ್ ಏನಿರುತ್ತೆ, ಸಿಂಪ್ಟಮ್ಸ್ ಇಲ್ಲದೇನೂ ಬರಬಹುದು, ಸಣ್ಣ ಇದ್ದವ್ರಿಗೆ ಕಾಣಿಸ್ಕೊಳ್ಳುತ್ತೆ, ದಪ್ಪ ಇದ್ದವ್ರಿಗೆ ಕಾಣಿಸ್ಕೊಳ್ಳದೆ ಇರಬಹುದು, ಟ್ರೀಟ್ಮೆಂಟ್ ಆಪ್ಷನ್ಸ್ ಬಗ್ಗೆ ಹೇಳಿದ್ರಿ.
ಹೌದು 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 ಬರ್ಬೋದು. ಹೌದು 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 ಹೌದು
ಸೊ ನಂಗೆ ಈ ಪ್ರೋಗ್ರಾಮ್ ಆದಮೇಲೆ ಗೊತ್ತಾಗಿದ್ದು ಇದರಲ್ಲೂ ಕೂಡ ಇಷ್ಟೊಂದು ಸ್ಟೇಜಸ್ ಇದ್ದಾವೆ, ಟೈಪ್ಸ್ ಇದ್ದಾವೆ ಅಂತ ಹೇಳ್ಬಿಟ್ಟು.
ಹೌದು ಹೌದು
ಸೊ ಟ್ರೀಟ್ಮೆಂಟ್ ಆಪ್ಷನ್ಸ್ ಹಾಗೇನೆ ಇದನ್ನು ಹೇಗೆ ಪ್ರಿವೆಂಟ್ ಮಾಡ್ಬೋದು, ಸೊ ಎಲ್ಲ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಕೊಟ್ಟಿದ್ದೀರಾ.
ಹೌದು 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 ಹೌದು. ಅದು ಇನ್ನೊಂದು ಒಂದು ನಾನು ಮರ್ತುಬಿಟ್ಟೆ, ಒಳಗಡೆ ಕ್ಲಾಟ್ ಆಗಿ ಎಲ್ಲ ಬಂದು ಮಾಡಿದ್ರು ಅದಕ್ಕೂ ಬಂದು ಟ್ರೀಟ್ಮೆಂಟ್ ಮಾಡ್ತೀವಿ. DVT ಥ್ರೋಂಬಲೈಸಿಸ್ ಅಂದ್ಬಿಟ್ಟು ಅದು ಕ್ಲಾಟ್ ಆಗಿ, ಅದು ಕ್ಲಾಟ್ ಬಂದರೆ ಸುಮ್ಮನೆ ಬಿಡೋದಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ಕ್ಲಾಟ್ ಬಂದ್ರೂ ಅದು ಕ್ಲಾಟೆಲ್ಲ ಬಂದು ಜಾರಿ ಇದು ಲಂಗ್ಸ್ಗೆ ಹೋಗಬಾರ್ದು.
ಹ್ಞೂ
ಸೊ ಅದಕ್ಕೆಲ್ಲ IVC filter ಹಾಕ್ಬಿಟ್ಟು ಒಳಗಡೆ ಬಂದು ಕ್ಲಾಟಲ್ಲಿ ಏನೋ ಪೈಪ್ ಹಾಕ್ಬಿಟ್ಟು ಅದಕ್ಕೆ ಮೆಡಿಸನ್ ಹಾಕಿ ಅದೆಲ್ಲ ಕರಗಿಸ್ಬಿಡ್ತೀವಿ ನಾವು, ಅದನ್ನು ಮಾಡ್ತೀವಿ.
ಓಕೆ ಓಕೆ ಹ್ಞೂ
ಸೊ ಇದೆಲ್ಲ ಬಂದು ಆಗೋದಕ್ಕೆ ಮುಂಚೆ ಬರೋದು ಬೆಟ್ರು ಅಷ್ಟೆ.
ಹೌದು ಹೌದು ಹೌದು,
ನಾವು ಯಾರನ್ನೂ ಹಂಗೆ ಬಂದು ಬಿಡೋದಿಲ್ಲ.
<laughs>
ಕಾಂಪ್ಲಿಕೇಶನ್ ಆಗಿ ಬರ್ತಾರೆ, ಅವರನ್ನು ಬಂದು ಹಂಗೆ ಬಿಡೋದಿಲ್ಲ, ಅವ್ರಿಗೂ ಬಂದು ಟ್ರೀಟ್ಮೆಂಟ್ ಕೊಡ್ತೀವಿ.
ಹಾಂ ಹಾಂ
ಬಟ್ ಏನಂದರೆ ಅವ್ರಿಗೂ ಕಷ್ಟ, ನಮಗೂ ಕಷ್ಟ ಅಷ್ಟೇ.
ಹೌದು ಹೌದು, ಟ್ರೀಟ್ಮೆಂಟ್ ಯಾವ ಸ್ಟೇಜಲ್ಲಿ ಇದ್ರೂ ಇರುತ್ತೆ, ಬಟ್ ನಾವು ಯಾವ ಸ್ಟೇಜಲ್ಲಿ ಬರ್ತೀವಿ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ ಅಲ್ವಾ?
ಹೌದು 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 ಹೌದು.
Okay, thank you so much doctor.
Thank you madam.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ವೆರಿಕೋಸ್ ವೇನ್ಸ್ನ ಬಗ್ಗೆ ಡಾಕ್ಟರ್ ನಮಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂಥ ಹೆಚ್ಚಿನ ವಿಡಿಯೋಗಳನ್ನು ನಮ್ಮ Vijaya Karnataka ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.